ನಮಸ್ಕಾರ ಎಲ್ರಿಗೂ. ನಾನೀಗ ತರಳು ಗ್ರಾಮದ ತರಳು ಕೆರೆ ಹತ್ರ ನಿಂತ್ಕೊಂಡಿದ್ದೀನಿ. ಕೆರೆ ಹತ್ರ ನಿಂತ್ಕೊಂಡಿಲ್ಲ, ಕೆರೆ ಮೇಲೇನೆ ನಿಂತ್ಕೊಂಡಿದ್ದೀನಿ. ಇದು ತರಳು ಗ್ರಾಮ ಅಂತಂದರೆ ಕಗ್ಲಿಪುರದ ಹತ್ರನೇ ಬರುತ್ತೆ. ಈ ಕೆರೆಯ ಪರಿಸ್ಥಿತಿ ಇವತ್ತು ಏನಿದೆ ಅನ್ನೋದು ದಯವಿಟ್ಟು ಒಂದ್ಸಲ ಗಮನಿಸಿ ತೋರಿಸಿ. ತಮ್ಮೆಲ್ರಿಗೂ ಜ್ಞಾಪಕ ಇರಬಹುದು, ಮೂರು ವರ್ಷಗಳ ಹಿಂದೆ ನಾನು ಜೊತೆ ಜೊತೆಲಿ ಧಾರಾವಾಹಿ ಮಾಡ್ತಿರ್ಬೇಕಾದ್ರೆ ಈ ಜಾಗದ್ದು ವಿಡಿಯೋ ಮಾಡಿ ನನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚ್ಕೊಂಡಿದ್ದೆ. ಇಲ್ಲಿ ರೇಲಿಂಗ್ ಇರಲಿಲ್ಲ. ಆಗ ಆ ವಿಡಿಯೋನ ನೋಡಿ ಸ್ಥಳೀಯರು, ಗ್ರಾಮ ಪಂಚಾಯಿತಿಯರು ಸಕಾರಾತ್ಮಕವಾಗಿ ಸ್ಪಂದಿಸಿ ರೇಲಿಂಗ್ ಹಾಕ್ಸಿದ್ರು. ಆದರೆ ಇವತ್ತು ಅದರ ಪರಿಸ್ಥಿತಿ ಗಮನಿಸಿ. ನಾನು ಈ ವಿಡಿಯೋ ಮೂಲಕ ತಮ್ಮಲ್ಲಿ, ಸ್ಥಳೀಯರಲ್ಲಿ, ಅಧಿಕಾರಿಗಳಲ್ಲಿ, ಪ್ರತಿನಿಧಿಗಳಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ, ಈ ಕೆರೆನ ನಾವೆಲ್ಲರೂ ಸೇರಿ ಉಳಿಸೋಣ, ಜೀರ್ಣೋದ್ಧಾರ ಮಾಡೋಣ. ಧನ್ಯವಾದಗಳು.